To Siri Siddhu Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನಾನು ಬೇಗ ಎದ್ದೇಳಲು ಯಾವ ಥರ ಟಿಪ್ಸ್ನ ಫಾಲೋ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ವಿಡಿಯೋನ ಕೊನೆ ತನಕ ನೋಡಿ.
ನಾನು ರಾತ್ರಿ ಟೈಮೇ ಮಲಿಕೋಬೇಕಾದ್ರೆ ಅಡುಗೆ ಎಲ್ಲ ಆದಮೇಲೆ, ಅಡುಗೆ ಕೆಲಸ ಎಲ್ಲ ಮುಗಿದ್ಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಸೆಲ್ಫ್ ಎಲ್ಲ ಒರೆಸಿ ಇಟ್ಬಿಟ್ಟಿರ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನನಗೂ ಅಡುಗೆ ಮನೆಗೆ ಬರೋಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಅದೇ ಥರ ಮಾಡ್ಕೋತೀನಿ. ಆ ಪಾತ್ರೆ ಇದೆಲ್ಲ ನೋಡಿಬಿಟ್ರಂತೂ ನನಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ರಾತ್ರಿನೆಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತೀನಿ. ಬೆಳಿಗ್ಗೆ ಒಂದು ಇನ್ನೊಂದು ಸಲ ಎದ್ದು ಬಂದು ಬರ್ತೀನಲ್ಲ, ಆವಾಗ ಇನ್ನೊಂದು ಸಲ ಎಲ್ಲ ಒರೆಸ್ಕೊಂಡು ಎಲ್ಲನೇ ಕ್ಲೀನ್ ಮಾಡ್ಕೋತೀನಿ. ಯಾಕೆಂದರೆ ಜಿರಳೆ ಎಲ್ಲ ಓಡಾಡಿರುತ್ತೆ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಬಟ್ಟೆ ತಗೊಂಡು ಎಲ್ಲನೂ ಒರೆಸ್ಕೋತೀನಿ. ನಾನು ಬೆಳಿಗ್ಗೆ ಟೈಮ್ ಬೇಗ ಎದ್ದೇಳಲು ಯಾವ ಥರ ಟಿಪ್ಸ್ನ ಯೂಸ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂದರೆ ಫಸ್ಟು ರಾತ್ರಿ ಬೇಗನೆ ಮಲ್ಕೊಂಡಿರಬೇಕು. ರಾತ್ರಿ ಕೆಲಸ ಎಲ್ಲ ಮುಗಿಸಿ ಎಲ್ಲ ಮಾಡಿಬಿಟ್ಟು ಬೇಗನೆ ಮಲ್ಕೊಂಡ್ರೆ ನಾವು ಬೆಳಗ್ಗೆ ಟೈಮ್ ಬೇಗ ಎದ್ದೇಳ್ಬೋದು. ಅಟ್ಲೀಸ್ಟ್ ಫೈವ್ ಅವರ್ಸ್ ಆದರೂ ಚೆನ್ನಾಗಿ ನಿದ್ದೆ ಮಾಡಬೇಕು. ಆವಾಗ ಮಾತ್ರ ನಾವು ಬೆಳಗ್ಗೆ ಬೇಗ ಎದ್ದೊಳ್ಬೆ ಎದ್ದೇಳೋದಕ್ಕೂ ಆಗುತ್ತೆ. ಮತ್ತು ನಮಗೆ ಎದ್ದ ತಕ್ಷಣ ಏನೋ ಒಂಥರ ಫ್ರೆಶ್ ಅನಿಸುತ್ತೆ, ಆ ನಿದ್ದೆ ಎಲ್ಲ ಚೆನ್ನಾಗಾಗಿರುತ್ತಲ್ಲ, ನಮಗೂ ಏನೋ ಒಂಥರ ಖುಷಿ ಅನಿಸುತ್ತೆ. ಮತ್ತು ಹೌಸ್ ವೈಫ್ ಅಷ್ಟು ಬ್ಯುಸಿಯಾಗಿರೋ ಕೆಲಸ ಯಾವುದೂ ಇಲ್ಲ ಅನಿಸುತ್ತೆ ನನಗೆ ತಿಳಿದ ಪ್ರಕಾರ. ಯಾಕಂದರೆ ನಮ್ಗೆ ರಜೆನೇ ಇಲ್ಲ, ಯಾವಾಗಲೂ ಅಡುಗೆ ಕೆಲಸ ಮತ್ತು ಮನೆ ಕೆಲಸ, ಮಕ್ಕಳು ನೋಡ್ಕೊಳ್ಳೋದು, ಈ ಥರ ಎಲ್ಲ ಮಾಡಲೇಬೇಕು. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಕೆಲಸ ಅವ್ರವ್ರು ಮಾಡಲೇಬೇಕಲ್ವಾ. ನಾನು ಯಾವಾಗಲೂ ನಂಗೆ ಅಭ್ಯಾಸ ಆಗಿರೋದು ಬೆಳಿಗ್ಗೆ ಎದ್ದ ತಕ್ಷಣ ದೇವ್ರ ಫೋಟೋ ನೋಡೋದು, ಮತ್ತು ಆಮೇಲೆ ಮುಖ ಎಲ್ಲ ತೊಳ್ಕೊಳ್ಳೋದು, ಆಮೇಲೆ ಫ್ರೆಶ್ ಅಪ್ ಆಗೋದು, ಈ ಥರ ಮಾಡ್ಕೋತೀನಿ. ನನಗೆ ಆ ಥರ ಮಾಡಿಕೊಂಡ್ರೆ ಏನೋ ಒಂಥರ ನನಗೂ ಖುಷಿ ಅನಿಸುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ದೇವ್ರ ಫೋಟೋ ನೋಡೋದು, ಮತ್ತು ಇವತ್ತು ಇವತ್ತು ಬೆಳಗ್ಗೆಯಿಂದ ರಾತ್ರಿ ತನಕ ಎಲ್ಲನೂ ಚೆನ್ನಾಗಿ ಆಗೋ ಥರ ಆಗಲಿ ಅಂತ ಕೇಳ್ಕೊಳ್ಳೋದು, ಈ ಥರ ಎಲ್ಲ ನಂಗೆ ಇಷ್ಟ ಆಗುತ್ತೆ. ಆಮೇಲೆ ಬೆಳಗ್ಗೆ ಏನು ತಿಂಡಿ ಮಾಡಬೇಕು, ಯಾವ ಥರ ಅಂತ ಅಂದ್ಬಿಟ್ಟು ರಾತ್ರಿನೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ನಾನು. ನಮ್ಮ ಹಸ್ಬೆಂಡ್ಗೂ ಕೇಳಿರ್ತೀನಿ, ಈ ಥರ ನಾನು ತಿಂಡಿ ಮಾಡ್ತೀನಿ, ತಗೊಂಡೋಗ್ತೀರಾ ಬೆಳಗ್ಗೆಗೆ ಅಂತ. ಫಸ್ಟ್ ಎಲ್ಲ ಪ್ಲ್ಯಾನ್ ಮಾಡ್ಕೊಬಿಟ್ರೆ ನಮಗೂ ಈಸಿ ಆಗಿಬಿಡುತ್ತೆ. ಯಾವ್ಯಾವ ತರಕಾರಿ ಇದೆ, ಏನೇನಿದೆ, ಅದನ್ನೇ ಯೂಸ್ ಮಾಡ್ಕೊಂಡು ನಾನು ಯಾವ ಥರ ಅಡುಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು ರಾತ್ರಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ನಮಗೆ ಯಾವ ಥರ, ನನಗೆ ಯಾವ ಥರ ಈಸಿ ಆಗುತ್ತೆ ಆ ಥರನೇ ನಾನು ಮಾಡ್ಕೋತೀನಿ. ಆಮೇಲೆ ನಾನು ಬೆಳಗ್ಗೆ ಬೇಗ ಎದ್ದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ತ್ರೀ ತರ್ಟಿ ಇಲ್ಲಾಂದರೆ ಫೋರ್ ಓ ಕ್ಲಾಕ್ ಎಲ್ಲ ಎದ್ಬಿಡ್ತೀನಿ. ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮಾಡಬೇಕು. ಮತ್ತು ನಾವು ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಇರುತ್ತೆ, ಎನರ್ಜಿ ಬೇಕು ಅಂತ ಅಂದರೆ ನಾವು ಫಸ್ಟು ಚೆನ್ನಾಗಿರಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರಬೇಕು. ನಾನು ಚೆನ್ನಾಗಿದ್ದರೆ ನನ್ನ ಮಕ್ಕಳು ನೋಡ್ಕೋಬೋದು, ನನ್ನ ಹಸ್ಬೆಂಡ್ ನೋಡ್ಕೋಬೋದು, ಇಡೀ family ನೇ ನೋಡ್ಕೋಬೋದು. ಅದಕ್ಕೋಸ್ಕರ ಫಸ್ಟು ನಮ್ಮ ಹೆಲ್ತ್ನ ನೋಡ್ಕೋಬೇಕು. ನನಗೆ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಯಾವ ಥರ ಒಂದು detox drink ಬೇಕಾಗಿರುತ್ತೆ, ನನಗೆ ಯಾವ ಥರ ಬೇಕೋ ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ನಾನು ಪ್ಲ್ಯಾನ್ ಮಾಡ್ಕೋತೀನಿ. ತುಂಬ ಜನ ಹೇಳ್ತಿರ್ತಾರೆ ಟೈಮ್ ಇಲ್ಲ ಟೈಮ್ ಇಲ್ಲ, ನಮ್ಮ ಟೈಮ್ ಸಾಕಾಗೋಲ್ಲ ಅಂತ. ನನಗನ್ಸುತ್ತೆ ನನ್ನ ನಾನು ಯಾವ ಥರ ಮಾಡ್ಕೋತೀನಿ ಅಂತಂದರೆ, ನನಗೆ ಎಷ್ಟು ಟೈಮ್ ಇದೆ ಅದರಲ್ಲಿ ಎಷ್ಟು ಸೇವ್ ಮಾಡ್ಕೋಬೋದು, ನನಗೆ ಅಂತ ನಾನು ಯಾವ ಥರ ಟೈಮ್ ಕೊಡ್ಕೋಬೋದು ಆ ಥರ ಪ್ಲ್ಯಾನ್ ಮಾಡ್ಕೋತೀನಿ. ನಾನಿವತ್ತು ಬೆಳಗ್ಗೆ ಎದ್ದ ತಕ್ಷಣ ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ಮಾಡ್ಕೊಂಡಿದ್ದೆ. ಚಕ್ಕೆ ಮತ್ತು ಜೀರಿಗೆನ ಹಾಕ್ಕೊಂಡು ಒಂದು ಡ್ರಿಂಕ್ಸ್ ಮಾಡ್ಕೊಂಡಿದ್ದೆ. ಇವಾಗಂತೂ ಬೆಳಗ್ಗೆ ಬೇಗ ಎದ್ದೊಳ್ತೀನಲ್ಲ, ತುಂಬ ಚಳಿ ಇರುತ್ತೆ ಮತ್ತು ಕೋಲ್ಡ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೆ. ಇವತ್ತು ತಿಂಡಿಗೆ ಅಂತ ಅಂದ್ಬಿಟ್ಟು tomato bath ನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಏನೂ ಇಲ್ಲ, ನಾನು ಜಾಸ್ತಿ ಯಾವುದೇ ಮಸಾಲೆ ಇಂಗ್ರೀಡಿಯೆಂಟ್ಸ್ ಏನೂ use ಮಾಡ್ತಾ ಇಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಮೆಣಸಿನ್ಕಾಯಿ ಮತ್ತು
ಬಟಾಣಿನ use ಮಾಡ್ತಾಯಿದ್ದೀನಿ, ಮತ್ತು ಸ್ಪೈಸಸ್ನ use ಮಾಡ್ತಾಯಿದ್ದೀನಿ ಒಗ್ಗರಣೆಗೆ. ಏಲಕ್ಕಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಮತ್ತು ಕಲ್ಲುವು ಮತ್ತು ಪಲಾವ್ ಎಲೆ ಇಷ್ಟನ್ನು use ಮಾಡಿಕೊಂಡು ಒಂದು ಈಸಿ ಆಗಿರುವಂಥದ್ದು. ನಮ್ಗೆ ಜಾಸ್ತಿ ಮಸಾಲೆ ಐಟಮ್ಸ್ ತಿನ್ನೋಕ್ಕಿಷ್ಟ ಇಲ್ಲ, ಮತ್ತು ಮಕ್ಳಿಗೂ ಅಷ್ಟು ತಿನ್ನೋಕ್ಕಿಷ್ಟ ಇಲ್ಲ ಅನ್ನೋರು ಈ ಥರ ಟ್ರೈ ಮಾಡ್ಕೋಬೋದು. ತುಂಬ ಈಸಿ ಆಗು ಆಗುತ್ತೆ ಮತ್ತು ಬೇಗನೂ ಆಗಿಬಿಡುತ್ತೆ. ನಾನು ಬೇಗ ಎದ್ದು ಅಡುಗೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ಕೆಲಸ ಮಾಡ್ಕೊಬಿಡ್ತೀನಲ್ಲ, ನನಗೆ ಆರು ಗಂಟೆ ಏಳು ಗಂಟೆ ಅಷ್ಟರಲ್ಲಿ ಕೆಲಸನೇ ಮುಗ್ದೋಗ್ಬಿಡುತ್ತೆ. ಆಮೇಲೆ ಮಕ್ಕಳು ಎದ್ದಿರ್ತಾರೆ, ನನ್ನ ಮಗ ಎದ್ದಿರ್ತಾನೆ, ಅವನಿಗೆ ತಿನ್ನಿಸೋದು, ಮತ್ತು ನನ್ನ ಮಗ್ಳಿಗೆ ಬಾಕ್ಸ್ಗೆ ಹಾಕೋದು, ಅವಳಿಗೆ ತಿನ್ನಿಸಿ ಸ್ಕೂಲ್ಗೆಲ್ಲ ಕಳಿಸೋದು, ರೆಡಿ ಮಾಡಿ ಕಳಿಸೋದು, ಇದೇ ಆಗಿಬಿಡುತ್ತೆ. ನನಗೆ ಬೇಗ ಎದ್ದರೆ ಏನಪ್ಪ ಅಂದರೆ ತುಂಬ ಟೇ ಟೈಮ್ ಸೇವ್ ಆಗುತ್ತೆ. ನನಗೆ ನಾನು ಟೈಮ್ ಕೊಟ್ಕೊಳ್ಳೋದಕ್ಕೆ ತುಂಬ ಟೈಮ್ ಸೇವ್ ಆಗುತ್ತೆ. ನಾನು ಈ ಥರ ಫ್ರೀ ಇರಬೇಕಾದ್ರೆ ನನಗೆ ನಾನು ಟೈಮ್ ಕೊಟ್ಕೊಂಡು ನನಗೆ ಏನಿಷ್ಟನೋ ಆ ಥರ ಮಾಡ್ಕೋತೀನಿ. ನನಗೆ ಬುಕ್ಸ್ ಓದೋದು, ಇಲ್ಲ ಅಂತಂದರೆ ನನಗೆ ರಂಗೋಲಿ ಅಂದರೆ ತುಂಬ ಇಷ್ಟ, ರಂಗೋಲಿ ಪ್ರಾಕ್ಟೀಸ್ ಮಾಡೋದು, ಮತ್ತು ನಾನು ಹೇರ್ ಕೇರ್ ನೋಡ್ಕೊಳ್ಳೋದು, ಈ ಥರ ನನಗೆ ಫ್ರೀ ಟೈಮ್ ಸಿಕ್ಕಿದಾಗೆಲ್ಲ ನಾನು ಯಾವ ಥರ ನಾನು ಯೂಸ್ ಮಾಡ್ಕೋಬೋದು ಆ ಥರನೇ ಟೈಮ್ನ ಸೇವ್ ಮಾಡ್ಕೋತೀನಿ. ತುಂಬ ಜನ ಹೇಳ್ತಿರ್ತಾರೆ, ನೀವೇನು ಮನೇಲೇ ಇರ್ತೀರಾ, ಅಡುಗೆ ಕೆಲಸ ಮಾಡ್ತೀರಾ, ಅಷ್ಟೇ ಅಡುಗೆ ಮಾಡ್ಕೋತೀರಾ, ಮಕ್ಕಳು ನೋಡ್ಕೋತೀರಾ ಇಷ್ಟೇ ಅಂತ. ಆದರೆ ಅಡುಗೆ ಮಾಡ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದಕ್ಕೆ ಎಷ್ಟು ಟೈಮ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಒಂದು ಚಿಕ್ಕ ಮಕ್ಳಿದ್ರಂತೂ ಅವ್ರಿಗೆ ತಿನ್ಸೋಕ್ಕೆ ಯಾವ ಥರ ನಾವು ಸರ್ಕಸ್ ಮಾಡ್ತೀವಿ ಅಂತಲೂ ಗೊತ್ತಿರಲ್ಲ. ಒಂದು ಟೂ ಅವರ್ಸು ತಿನ್ನೋ ಮಕ್ಳಿಗೆ ತಿನ್ಸೋಷ್ಟರಲ್ಲೇ ಹೋಗ್ಬಿಡುತ್ತೆ. ಚಿಕ್ಕ ಮಕ್ಳಿದ್ರಂತೂ ತಿನ್ಸೋಷ್ಟರಲ್ಲೇ ಒಂದು ಟೂ ಅವರ್ಸೇ ಹೋಗ್ಬಿಡುತ್ತೆ. ಆಮೇಲೆ ಮಕ್ಳಿಗೆ ಸ್ಕೂಲ್ಗೆಲ್ಲ ರೆಡಿ ಮಾಡಿ, ಬಾಕ್ಸ್ ಎಲ್ಲ ರೆಡಿ ಮಾಡಿ, ಹಸ್ಬೆಂಡ್ಗೆ ರೆಡಿ ಮಾಡಿ, ಮತ್ತು ನಾವು ತಿನ್ನೋಷ್ಟರಲ್ಲಿ ಹನ್ನೊಂದು ಗಂಟೆನೇ ಆಗಿಬಿಟ್ಟಿರುತ್ತೆ. ಈ ಥರ ಏನೇನು ಆಗ್ತಿರುತ್ತೆ ಅಂತ ಗೊತ್ತಿರಲ್ಲ. ಬ ಮತ್ತು ಮಾತಾಡೋರಂತೂ ಮಾತಾಡ್ತಾನೆ ಇರ್ತಾರೆ, ಅಯ್ಯೋ ನೀವೇನು ಮನೇಲೇ ಇರ್ತೀರಾ ಅಂತ. ಮತ್ತು ನಾನು ಟೊಮೆಟೊ ಪಲಾವ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಹಸಿರು ಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಬಟಾಣಿನೂ ಬಿಡಿಸಿ ಎಲ್ಲನೇ ಇಟ್ಕೊಂಡಿದ್ದೀನಿ, ಮತ್ತು ಸ್ಪೈಸಸ್ಸು, ಮತ್ತು ಪಲಾವ್ ಎಲೆ, ಮರಾಠಿ ಮೊಗ್ಗು, ಎರಡು ಏಲಕ್ಕಿ, ಲವಂಗ, ಚಕ್ಕೆ ಎಲ್ಲನೂ, ಕಲ್ಲು ಎಲ್ಲನೂ ಒಂದು ಪ್ಲೇಟ್ಗೆ ಹಾಕಿ ಸೈಡಲ್ಲಿ ಎತ್ತಿ ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಜಾರ್ಗೆ ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಇಟ್ಕೊಂಡಿದ್ದೀನಿ, ಮಿಕ್ಸಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಫಸ್ಟು ನಾವು ಬೇಗ ಏಳಬೇಕು ಅಂತ ಅಂದರೆ ಫಸ್ಟು ಅವ್ರ ಮನ್ಸಿಗೆ ಅನಿಸ್ಬೇಕು, ನಾನು ಬೇಗ ಎದ್ದೇಳಬೇಕು, ನಾನು ಬೇಗ ಎದ್ದು ಕೆಲಸ ಮಾಡಿಕೊಂಡ್ರೆ ನನಗೆ ಈಸಿ ಆಗುತ್ತೆ, ಮತ್ತು ನನ್ನ ಮಕ್ಳಿಗೆಲ್ಲ ಮಾಡ್ಕೊಡೋಕ್ಕೂ ನನಗೆ ಈಸಿ ಆಗುತ್ತೆ. ಫಸ್ಟು ಅವ್ರ ಮನ್ಸಿಗೆ ಆ ಥರ ಅನಿಸ್ಬಿಟ್ರೆ ಎದ್ದೇಳೋಕ್ಕೂ ಈಸಿ ಆಗಿಬಿಡುತ್ತೆ. ಅಯ್ಯೋ ಒಂದು ಬೇರೆ ಯಾರೋ ಹೇಳಿದ್ರು ಅಂದ್ಬಿಟ್ಟು ಒಂದು ದಿನ ಎದ್ದೇಳ್ತಾರೆ, ಎರಡು ದಿನ ಎದ್ದೇಳ್ತಾರೆ, ಆಮೇಲೆ ಅಯ್ಯೋ ಎದ್ರಾಯ್ತು ಎದ್ರಾಯ್ತು ಅಂತ ಸುಮ್ಮನಾಗ್ಬಿಡ್ತಾರೆ. ಫಸ್ಟು ಅವ್ರಿಗೆ ಅನಿಸ್ಬಿಟ್ರೆ, ಅವ್ರ ಮೈಂಡಲ್ಲಿ ಬಂದುಬಿಟ್ರೆ ಬೇಗ ಎದ್ದೇಳೋಕ್ಕೂ ಅದಕ್ಕೂ ಈಸಿ ಆಗುತ್ತೆ. ಬೇಗ ಎದ್ದೇಳೋದ್ರಿಂದ ಆಗುವಂಥ ಯೂಸಸ್ ಏನು ಅಂದರೆ ನಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಮ್ಮ ಮೈಂಡು ಕೂಡ ಫ್ರೆಶ್ ಆಗಿರುತ್ತೆ. ಬೆಳಗಿನ ಸಾಯಂಕಾಲ ತನಕ ಏನೋ ಒಂಥರ ಫ್ರೆಶ್ನೆಸ್ ಅನಿಸುತ್ತೆ. ಅಂದರೆ ಏಳು ಗಂಟೆಗೆ ಎದ್ಬಿಡೋದು, ಅಯ್ಯೋ ಆಮೇಲೆ ಅಡುಗೆ ಏನು ಮಾಡೋದು, ಇವಾಗ ಟಿಫನ್ ಏನು ಮಾಡೋದು ಅಂತ ಬೆಳ ಬೆಳಗ್ಗೆನೇ ಲೇಸಿಯಾಗಿ ಎದ್ಬಿಟ್ರಂತೂ ಬೆಳಗಿನ ಸಾಯಂಕಾಲ ತನಕ ಅದೇ ಮೂಡಲ್ಲೇ ಇದ್ಬಿಡ್ತೀವಿ. ಅದಕ್ಕೆ ಬೇಗ ಎದ್ಬಿಟ್ರೆ ನಮ್ಮ ಮೈಂಡು ಕೂಡ ಫ್ರೆಶ್ ಆಗಿರುತ್ತೆ, ಇಡೀ ದಿನ ಚೆನ್ನಾಗಿರುತ್ತೆ.
ಮತ್ತು ಬೆಳಗ್ಗೆ ಬೇಗ ಎದ್ದ ತಕ್ಷಣ ಅಷ್ಟು ನಿದ್ದೆ ಬತ್ತೈತೆ ಮತ್ತು ಕಾ ಎದ್ದೊಳಕ್ಕೂ ಆಗ್ತಿಲ್ಲ ಅಂತ ಅಂದರೆ ಫಸ್ಟು ನಾವು ಹೋದ ತಕ್ಷಣ ಮುಖ ತೊಳ್ಕೊಬಿಟ್ರೆ ಆ ಒಂದು ನಿದ್ದೆ ಬ್ರೇಕ್ ಆದಂಗೆ ಆಗಿಬಿಡುತ್ತೆ. ಅಷ್ಟು ನಿದ್ದೆ ಎಲ್ಲ ಬ್ರೇಕ್ ಆಗಿಬಿಟ್ರೆ ನಿದ್ದೆ ಬರೋದಿಲ್ಲ. ಆಮೇಲೆ ಒಂದು ಗ್ಲಾಸಷ್ಟು ನೀರು ಕುಡಿದ್ಬಿಟ್ರೆ, ತಣ್ಣೀರಾರೇ ಆಗಲಿ ಬಿಸಿನೀರಾರೇ ಆಗಲಿ ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ರೆ ನಮ್ಮ ಬಾಡಿಲಿರೋ ಆರ್ಗನ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗಿಬಿಟ್ಟು ನಿದ್ದೆ ಮಾಡೋದಕ್ಕೆ ನಮಗೆ ಅಷ್ಟು ಮೂಡ್ ಅನ್ಸೋದಿಲ್ಲ. ಅಯ್ಯೋ ಕೆಲಸ ಮಾಡಬೇಕು ಅಂತ ಅನ್ನೋ ಥರ ಆಗಿಬಿಡುತ್ತೆ. ಮತ್ತು ಟೊಮೆಟೊ ಪಲಾವ್ನ ಮಾಡ್ಕೊಳ್ಳೋಕ್ಕೆ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಒಂದು ತ್ರೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿಕೊಂಡು ನಾನು ಕಟ್ ಮಾಡ್ಕೊಂಡಿದ್ನಲ್ಲ ಈರುಳ್ಳಿ, ಅದನ್ನು ಹೆಚ್ಕೊಂಡು ಆ ಈರುಳ್ಳಿ ಒಂದು ಸ್ವಲ್ಪ ಬ್ರೌನಿಷ್ ಕಲರ್ ಬರಬೇಕು, ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗಬೇಕು, ಆ ಥರ ಎಲ್ಲ ಫ್ರೈ ಮಾಡಿಕೊಂಡು ಅದೆಲ್ಲ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಫೇ ಪೇಸ್ಟು ಮತ್ತು ನಾನು ಹಚ್ಚಿಟ್ಕೊಂಡಿರುವಂಥ ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಹಾಕೋತಾ ಇದ್ದೀನಿ. ಮತ್ತು ನಾನು ಬಿಡಿಸಿಟ್ಕೊಂಡಿರುವಂಥ ಬಟಾಣಿ ಎಲ್ಲ ಹಾಕ್ಕೊಂಡು ಅದೆಲ್ಲ ಹಸಿ ಸ್ಮೆಲ್ ಹೋಗಬೇಕು. ಬಟಾಣಿ ಒಂದು ಹಾಫ್ ಬಾಯಿಲು ಒಗ್ಗರಣೆಲೆ ಬೆಂದೋಗ್ಬಿಡಬೇಕು. ಆಮೇಲೆ ನಾವು ನಾನು ಅಕ್ಕಿನ ಒಂದು ಹತ್ತು ನಿಮಿಷನೇ ನೆನೆಸಿಟ್ಕೊಂಡಿರ್ತೀನಿ. ಒಂದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ, ಮಕ್ಕಳು ತಿಂತಾರಲ್ವ, ಅದು ಒಂದು ಸ್ವಲ್ಪ ನುಂಗೋಕ್ಕೆಲ್ಲ ಆಗೋದಿಲ್ಲ ಅಂದ್ಬಿಟ್ಟು ಸ್ಮೂತಾಗಿ ಬರಲಿ ಸಾಫ್ಟಾಗಿ ಅಂತ ಒಂದು ಹತ್ತು ನಿಮಿಷ ನೆನೆಯಾಕೆ ಇಟ್ಬಿಟ್ಟಿರ್ತೀನಿ. ಅಕ್ಕಿ ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಆಗುತ್ತೆ. ನಾನು ಮದುವೆ ಆದಮೇಲೆ ನಂದು B S C B Ed complete ಆಗಿರೋದ್ರಿಂದ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆಲ್ಲ ಟೀಚಿಂಗ್ ಮಾಡೋಕ್ಕೆ ಹೋಗ್ತಿದ್ದೆ. ಆವಾಗ ಫಸ್ಟು ಆ್ಯಕ್ಟಿವಾಗಿ ಚೆನ್ನಾಗಿ ಕೆಲ್ಸಕ್ಕೆ ಹೋಗ್ತಿದ್ನಲ್ಲ, ಬೇಗ ಬೇಗ ಮಾಡಿಬಿಟ್ಟು ಬೇಗ ಬೇಗ ಹೋಗ್ತಿದ್ದೆ. ಆಮೇಲೆ ಒಂದು ಸಿಕ್ಸ್ ಮಂತು ನನ್ನ ಮಗಳು ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಮೇಲೆ ಅಷ್ಟು ನಾನು ಲೇಝಿ ಆಗಿಬಿಟ್ಟೆ. ನಾವು ಏನಾದ್ರು ಒಂದು ಕಲಿಬೇಕು ಅಂದರೆ ನಾವು ತಪ್ಪು ಮಾಡಿದಾಗಲೇ ಅದನ್ನು ನಾವು ಕಲಿಯೋದಕ್ಕೆ ಸಾಧ್ಯ. ಆವಾಗ ತುಂಬ ಲೇಝಿಯಾಗಿ ಅಯ್ಯೋ ಮಾಡ್ಕೊಂಡ್ರಾಯ್ತು ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ತುಂಬ ಲೇಝಿ ಆಗಿಬಿಟ್ಟೆ. ಆಮೇಲೆ ಅನ್ನಿಸ್ತು ಅಯ್ಯೋ ಇಷ್ಟೊಂದು ಟೈಮ್ ವೇಸ್ಟ್ ಮಾಡ್ತಿದ್ದೀನಲ್ಲ, ಏನಾದರೂ ಯೂಸ್ ಮಾಡ್ಕೋಬೇಕು ಅಂತ ಆವಾಗ ಅನ್ನಿಸ್ತು. ನಾವು ಏನಾದರೂ ತಪ್ಪು ಮಾಡಿದಾಗಲೇ ನಮಗೆ ಅದ್ರ ಅರಿವಾಗೋದು. Thank you for watching.